ಶಕ್ತಿ ದೇವತೆಗಳಲ್ಲಿ ಒಬ್ಬಳಾದ ಕಾಟೇರಮ್ಮ. ಕಾಟೇರಮ್ಮ ಅಂದರೆ ಶಕ್ತಿ ದೇವತೆ. ಈ ಕಾಟೇರಮ್ಮ ಯಾರು? ಭಕ್ತರ ಕಷ್ಟಗಳನ್ನು ಪರಿಹರಿಸುವ ಶಕ್ತಿ ದೇವತೆಯ ರೋಚಕ ದಂತಕಥೆಯಾದರೂ ಏನು? ಎಲ್ಲ ಮಾಹಿತಿಯನ್ನು ಇವತ್ತಿನ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತೀವಿ. ಅದಕ್ಕಿಂತ ಮೊದಲು ನೀವಿನ್ನೂ ನಮ್ಮ Adrusta Dhare ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮೊದಲು ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ದಿವ್ಯ ದರ್ಶನ ಕಾರ್ಯಕ್ರಮಕ್ಕೆ ಒಂದು ಲೈಕ್ ಮಾಡಿ. ನಾವು ಹಾಕುವಂತಹ ಪ್ರತಿ ದೈವ ಮಾಹಿತಿಗಳು, ಸಮಸ್ಯೆಗಳ ಪರಿಹಾರ ಮಾಹಿತಿಗಳು ಉಚಿತವಾಗಿ ನಿಮಗೆ ಲಭ್ಯವಾಗುತ್ತದೆ. ಹಾಗೂ ಸ್ತ್ರೀ ಪುರುಷ ವಶೀಕರಣ ನೇರ ಸಿದ್ಧಿ ಯಂತ್ರಕ್ಕಾಗಿ ಪ್ರಧಾನ ತಾಂತ್ರಿಕ್ ಕೀರ್ತಿ ಪ್ರಸಾದ್ ಗುರೂಜಿ ಅವರಿಗೆ ಒಂದು ಕರೆ ಮಾಡಿ ಅವರಿಂದ ಕೇಳಿ ಪಡೆದುಕೊಳ್ಳಿ, ಉಚಿತವಾಗಿ ಅದನ್ನು ನಿಮಗೆ ನೀಡ್ತಾರೆ. ಇನ್ನು ಶಕ್ತಿ ದೇವತೆಗಳಲ್ಲಿ ಒಬ್ಬಳಾದ ಕಾಟೇರಮ್ಮ ದೇವಿಯ ಪವಾಡಗಳು ಒಂದೆರಡಲ್ಲ. ಗ್ರಾಮ ದೇವತೆಯಾಗಿ ಆಯಾ ಭಾಗದ ಜನ ಜೀವನ ಸಂಕುಲದ ಕಷ್ಟಗಳನ್ನು ಪರಿಹರಿಸಿ ಜನರ ಕಲ್ಯಾಣಕ್ಕಾಗಿಯೇ ಕಾಟೇರಮ್ಮ ದೇವಿ ಹಲವೆಡೆ ನೆಲೆಸಿದ್ದಾಳೆ. ಇದು ಕೋಲಾರ ಜಿಲ್ಲೆಯ ಮುಳಬಾಗಿಲು ತಾಲೂಕಿನ ನಾಲ್ಕು ಕಡೆ ಕಾಟೇರಮ್ಮ ದೇವಿಯ ದೇಗುಲಗಳಿದ್ದು ತಮ್ಮದೇ ಆದ ಭಕ್ತ ವೃಂದವನ್ನು ದೇವಿ ಹೊಂದಿದ್ದಾಳೆ. ಮುಳಬಾಗಿಲಿನ ಪಟ್ಟಣದ ನಾಲ್ಕು ದಿಕ್ಕಿನಲ್ಲಿಯೂ ಶಕ್ತಿ ದೇವತೆಗಳು ನೆಲೆಸಿದ್ದಾರೆ. ಪೂರ್ವಕ್ಕೆ ಕಾಟೇರಮ್ಮ, ಪಶ್ಚಿಮಕ್ಕೆ ನಂಜರಮ್ಮ, ಉತ್ತರಕ್ಕೆ ಕರಿಮಾರಮ್ಮ, ದಕ್ಷಿಣಕ್ಕೆ ವಿರೂಪಾಕ್ಷಿ ಮಾರಮ್ಮ ನೆಲೆಸಿದ್ದಾರೆ. ಈ ದೇವಸ್ಥಾನದಲ್ಲಿ ಎರಡು ವಿಧಾನಗಳ ಆಚರಣೆಗಳಿದೆ. ಅಂದರೆ ಕಾಟೇರಮ್ಮ ದೇವಿಗೆ ಕೆಲವೆಡೆ ಬಲಿ ಕೊಟ್ಟು ಪೂಜೆ ಸಲ್ಲಿಸುವ ಆಚರಣೆಯೂ ಇದೆ, ಮತ್ತೆ ಕೆಲವೆಡೆ ಸಾತ್ವಿಕವಾಗಿ ಪೂಜೆ ಸಲ್ಲಿಸುವ ವಿಧಾನಗಳು ಇಲ್ಲಿದೆ. ಶಕ್ತಿ ದೇವತೆಯಾದ ಕಾಟೇರಮ್ಮರಿಗೆ ಬೇಸಿಗೆ ಕಾಲದಲ್ಲಿ ಹೆಚ್ಚು ಆಚರಣೆಗಳು, ಪೂಜೆಗಳು ನಡೆಯುತ್ತವೆ. ಜನರು ತಮ್ಮ ನೋವು ನಲಿವಿನೊಂದಿಗೆ ಹಂಚಿಕೊಂಡು ಪರಿಹಾರವನ್ನು ಕಂಡುಕೊಳ್ಳುತ್ತಿದ್ದಾರೆ. ಕಾಟೇರಮ್ಮ ದೇವಿಯ ಪ್ರತಿಷ್ಠಾಪನೆಗೆ ಮುಖ್ಯ ಕಾರಣವೆಂದರೆ ಆಯಾ ಭಾಗದ ಜನಜೀವನಗಳ ಕಲ್ಯಾಣವೇ ಆಗಿರುತ್ತದೆ. ಹಾಗಾಗಿ ಬಲಿ ಕೊಟ್ಟು ತಮ್ಮ ಕೋರಿಕೆಯನ್ನು ಸಲ್ಲಿಸಿದ್ದಲ್ಲಿ ಇಷ್ಟಾರ್ಥಗಳು ನೆರವೇರುತ್ತವೆ ಎಂಬುದು ಭಕ್ತರ ನಂಬಿಕೆ ಇದಾಗಿದೆ. ನಿಮ್ಮ ಬದುಕಿನಲ್ಲಿ ಅನೇಕ ಕಷ್ಟಗಳು, ತೊಂದರೆಗಳು, ಮಾನಸಿಕ ಒತ್ತಡಗಳು ಹಾಗೂ ಮನೆಯಲ್ಲಿ ಇದ್ದಕ್ಕಿದ್ದ ಹಾಗೆ ಯಾವುದೋ ಒಂದು ಸಮಸ್ಯೆಗೆ ಬಲಿಯಾಗಿ ಎಲ್ಲ ರೀತಿಯಾದಂತಹ ಒತ್ತಡದಿಂದ ಅನುಭವಿಸುತ್ತಿದ್ದರೆ, ಜೀವನವೇ ಬೇಡ ಎನ್ನುವ ನಿರ್ಧಾರಕ್ಕೆ ಬಂದಿದ್ದರೆ ನೀವು ಕಾಟೇರಮ್ಮನ ದೇವಸ್ಥಾನಕ್ಕೆ ಹೋಗಿ ನಿಮ್ಮ ಕಷ್ಟಗಳನ್ನೆಲ್ಲ ಒಂದು ಕಾಗದದಲ್ಲಿ ಬರೆದು ಕಾಟೇರಮ್ಮನ ದೇವಸ್ಥಾನದಲ್ಲಿ ಇರುವಂತಹ ಹುಂಡಿಗೆ ಅದನ್ನು ಹಾಕಿ ಬರಬೇಕು. ಸಂಕಲ್ಪವನ್ನು ಮಾಡಿ ಬನ್ನಿ, ಖಂಡಿತವಾಗಿಯೂ ನಿಮ್ಮ ಕಷ್ಟಗಳೆಲ್ಲವೂ ಕಾಟೇರಮ್ಮ ತಾಯಿ ಬಂದು ಪರಿಹಾರ ಮಾಡುತ್ತಾಳೆ. ಹಾಗೂ ಸ್ನೇಹಿತರೆ, ನಿಮ್ಮ ಜೀವನದಲ್ಲಿ ಅನೇಕ ಸಮಸ್ಯೆಗಳು, ತೊಂದರೆಗಳಿಂದ ಬಳಲಿಸಿದರೆ ಜ್ಯೋತಿಷ್ಯ ಶಾಸ್ತ್ರಜ್ಞರ ಮಾರ್ಗದರ್ಶನ ಖಂಡಿತ ಬೇಕಾಗುತ್ತೆ. ಆ ಮಾರ್ಗದರ್ಶನಕ್ಕಾಗಿ ಪ್ರಧಾನ ತಾಂತ್ರಿಕ್ ಕೀರ್ತಿ ಪ್ರಸಾದ್ ಗುರೂಜಿ ಅವರಿಗೆ ಒಂದು ಕರೆ ಮಾಡಿ ನಿಮ್ಮ ಸಮಸ್ಯೆಗೆ ಶಾಶ್ವತ ಮತ್ತು ಉಚಿತವಾಗಿ ಪರಿಹಾರವನ್ನು ಕಂಡುಕೊಳ್ಳಿ. ಎಷ್ಟೋ ಜನ ಇವರಲ್ಲಿ ಪರಿಹಾರ ಪಡೆದು ನೆಮ್ಮದಿಯ ಜೀವನವನ್ನು ನಡೆಸುತ್ತಿದ್ದಾರೆ. ನಾಳೆ ಮತ್ತೊಂದು ಮಾಹಿತಿಯೊಂದಿಗೆ ಭೇಟಿ ಮಾಡ್ತೀನಿ. ಧನ್ಯವಾದ.